ಹಲೋ ಫ್ರೆಂಡ್ಸ್, ನಾವಿವತ್ತು ಒಂಬತ್ತನೇ ತರಗತಿಯ ಗಣಿತ ಪಠ್ಯಪುಸ್ತಕದಲ್ಲಿನ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು ಅನ್ನುವಂಥ ಪಾಠದಲ್ಲಿಯ ಅಭ್ಯಾಸ ಹತ್ತು ಪಾಯಿಂಟ್ ಎರಡರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ, ಹೌದಾ? ಈಗಾಗಲೇ ಈ ಅಭ್ಯಾಸದಲ್ಲಿಯ ಹಲವಾರು ಲೆಕ್ಕಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಆ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಣೆ ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ಈ ಲೆಕ್ಕವನ್ನ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂತೇಳಿ ತಿಳಿದುಕೊಳ್ಳೋಣ. ಕೆಳಗಿನವುಗಳಲ್ಲಿ ಯಾವ ಆಯ್ಕೆ ಸರಿ ಮತ್ತು ಏಕೆ ಅಂತೇಳಿ ಪ್ರಶ್ನೆ ಕೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಮೂರು ಆಯ್ಕೆಗಳನ್ನ ಕೊಟ್ಟಿದ್ದಾರೆ, ಇಲ್ಲೊಂದು ಸಮೀಕರಣವನ್ನು ಕೊಟ್ಟಿದ್ದಾರೆ. Y is equal to ಮೂರು ಎಕ್ಸ್ ಪ್ಲಸ್ ಐದು ಎಂಬುದಕ್ಕೆ ಈ ಮೂರು ಮೂರು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿದೆ? ಒಂದು, ಅನನ್ಯ ಪರಿಹಾರವಿದೆ, ಕೇವಲ ಎರಡು ಪರಿಹಾರಗಳಿವೆ, ಅಪರಿಮಿತ ಪರಿಹಾರಗಳಿವೆ ಅಂತೇಳಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಮೂರು ಆಯ್ಕೆಗಳಲ್ಲಿ ಯಾವ ಉತ್ತರ ಸರಿಯಾಗಿದೆ ಅಂದಾಗ ಈಗ ನಾವು ಏನ್ ಮಾಡ್ಬೇಕಂದ್ರೆ ಈ ಸಮೀಕರಣವನ್ನು ತೆಗೆದುಕೊಂಡು ಇವುಗಳಿಗೆ ಪರಿಹಾರಗಳನ್ನ ಕಂಡುಕೊಳ್ಬೇಕಾಗ್ತಾ ಇದೆ. ಹಾಗಾದ್ರೆ ಯಾವ ರೀತಿಯಾಗಿ y is equal to ಮೂರು ಎಕ್ಸ್ ಪ್ಲಸ್ ಐದು, ಮೂರು ಎಕ್ಸ್ ಪ್ಲಸ್ ಐದು. ಹಾಗಾದ್ರೆ ಯಾವ ರೀತಿಯಾಗಿ ಮಾಡೋಣ ಅಂದ್ರೆ ನೋಡಿ, ಒಂದ್ ಕಡೆ y ಬರ್ಕೊಳ್ತೀನಿ, ಇನ್ನೊಂದ್ ಕಡೆ x ಬರ್ಕೊಳ್ತೀನಿ. ಈಗ y ಬೆಲೆಯನ್ನ ಸೊನ್ನೆ ಅಂತೇಳಿ ತೆಗೆದುಕೊಂಡ್ರೆ ಅಥವಾ x ಬೆಲೆಯನ್ನ ತೆಗೆದುಕೊಳ್ಳೋಣ, ಹೌದಾ? Y is equal to ಇರೋದ್ರಿಂದ ನಾವೀಗ ಏನ್ ಮಾಡೋಣ, ಯಾವ್ದಾದ್ರು ತೆಗೆದುಕೊಳ್ಬಹುದು. Y ಆದ್ರೂ ತೆಗೆದುಕೊಳ್ಳಿ, x ಆದ್ರೂ ತೆಗೆದುಕೊಳ್ಳಿ. ಇಲ್ಲಿ x ಇರೋದ್ರಿಂದ x ಈಕ್ವಲ್ ಟು ಸೊನ್ನೆ ಅಂತೇಳಿ ತೆಗೆದುಕೊಳ್ಳೋಣ. X ಬೆಲೆಯನ್ನ ಇಲ್ಲಿ ತುಂಬಿ ಈಗ ನಾ ಏನು ಮಾಡ್ಬೇಕು, y ಬೆಲೆಯನ್ನ ಕಂಡುಹಿಡಬೇಕು. ಹಾಗಾದ್ರೆ ನೋಡಿ, x equal to ಸೊನ್ನೆ ತುಂಬಿದಾಗ y ಬೆಲೆ ಏನಾಗ್ತಾ ಇದೆ, y equal to ನೋಡಿ ಮೂರು ಗುಣಿಸು x, ಮೂರು x ಅಂದ್ರೆ ಮೂರು ಗುಣಿಸು x ಆಗ್ತಾ ಇದೆ. ಹಾಗಾದ್ರೆ ಮೂರು ಗುಣಿಸು ಸೊನ್ನೆ ಪ್ಲಸ್ ಐದು. ಹಾಗಾದ್ರೆ ಇವನ್ ಎರಡು ಏನ್ ಮಾಡ್ಬೇಕು, ನಾ ಏನ್ ಏನ್ ಮಾಡ್ಬೇಕಾಗಿದೆ, ಗುಣಿಸ್ಬೇಕಾಗಿದೆ. ಮೂರು ಗುಣಿಸು ಸೊನ್ನೆ ಅಂದ್ರೆ ಸೊನ್ನೆ ಪ್ಲಸ್ ಐದು. ಹಾಗಾದ್ರೆ y equal to ಎಷ್ಟಾಯ್ತು, ಎಷ್ಟಾಯ್ತು ಐದು. ಸೊನ್ನೆಗೆ ಐದು ಕೂಡಿಸಿದ್ರಾಗ ಐದಾಯ್ತು. ಹಾಗಾದ್ರೆ y equal to ಎಷ್ಟು ಬಂತು, ಐದು. ನೋಡಿ, x equal to ಸೊನ್ನೆ ಇದ್ದಾಗ y equal to ಐದು ಬಂತು. ಅದೇ ರೀತಿಯಲ್ಲಿ x equal to ನಾ ಈಗ ಏನ್ ಮಾಡ್ತಾ ಇದ್ದೀನಿ, ಒಂದು, ಹೌದಾ? ತುಂಬಿದಾಗ ಇಲ್ಲಿ ಏನಾಗ್ತಾ ಇದೆ, ಮೂರು ಗುಣಿಸು ಸೊನ್ನೆ ಇದ್ದದ್ದು ಮೂರು ಗುಣಿಸು ಒಂದು ಆಗ್ತಾ ಇದೆ. ಮೂರು ಗುಣಿಸು ಒಂದು ಪ್ಲಸ್ ಮುಂದೇನಿದೆ ಐದು. ಹಾಗಾದ್ರೆ ಎಷ್ಟಾಗ್ತಾ ಇದೆ? ಮೂರು ಒಂದ್ಲೆ ಮೂರು ಪ್ಲಸ್ ಐದು, ಮೂರು ಒಂದ್ಲೆ ಮೂರು ಪ್ಲಸ್ ಐದು is equal to ಮೂರಕ್ಕೆ ಐದು ಕೂಡಿಸಿದಾಗ ಎಷ್ಟಾಯ್ತು? ಎಂಟಾಯ್ತು. ಹಾಗಾದ್ರೆ ಎರಡನೇ ಕ್ವೆಶನ್ ಎಷ್ಟು ಬಂತದು? ಎಂಟು. ಎಕ್ಸ್ is equal to ಒಂದಿದ್ದಾಗ Y is equal to ಎಂಟು ಬಂತು. ಅದೇ ರೀತಿಯಲ್ಲಿ ಈಗ ಎಕ್ಸ್ is equal to ಎರಡನ್ನ ತುಂಬೋಣ. ಅವಾಗ ವೈ is equal to ಏನಾಗ್ತಾ ಇದೆ ನೋಡೋಣ. ಮೂರು ಗುಣಿಸು ಒಂದಿದ್ದದ್ದು ಮೂರು ಗುಣಿಸು ಎರಡಾಯ್ತು ಪ್ಲಸ್ ಐದು, ಹೌದಾ? ಹಾಗಾದ್ರೆ ಮೂರ್ ಎರಡ್ಲೆ ಎಷ್ಟಾಯ್ತು? ಆರು ಪ್ಲಸ್ ಐದು. ಮೂರ್ ಎರಡ್ಲೆ ಆರು ಪ್ಲಸ್ ಐದು. ಹಾಗಾದ್ರೆ ಆರಕ್ಕೆ ಐದು ಕೂಡಿಸಿದಾಗ ಎಷ್ಟಾಯ್ತು? ಹನ್ನೊಂದು. ಎಷ್ಟು ಬಂತು? ಹನ್ನೊಂದು. ವೈ is to ಹನ್ನೊಂದು ಬಂತು, ಹೌದಾ? ಹಾಗಾದ್ರೆ ಇಲ್ಲಿ ನೋಡಿ, ಇವು ಏನಾದವು ಅಂದ್ರೆ ಪರಿಹಾರಗಳು. ಈ y equal to three x plus five ಗೆ ಇವು ಏನಾದವು? ಪರಿಹಾರಗಳಾದವು ನೋಡಿ. ಹಾಗಾದ್ರೆ ಎಷ್ಟು ಪರಿಹಾರಗಳನ್ನ ಬರೆಯಬಹುದು ಅಂದ್ರೆ ಆ ಅಪರಿಮಿತ ಅಂತೇಳಿ ಉತ್ತರ ಆಗ್ತಾ ಇದೆ. ಹಾಗಾದ್ರೆ ಅಪರಿಮಿತ ಅಂದ್ರೆ ಬಹಳಷ್ಟು, ಕೊನೆ ಇಲ್ಲ, ಅಷ್ಟು ಪರಿಹಾರಗಳನ್ನ ನಾವು ಈ ಸಮೀಕರಣಕ್ಕೆ ಬರೀಬಹುದು. ಇಷ್ಟು ಪರಿಹಾರಗಳನ್ನ ಬರೀಬಹುದು. ನೋಡಿ, ಇಲ್ಲಿ ಏನ್ ಕೇಳ್ತಾ ಇದ್ದಾರೆ? ಒಂದು ಪರಿಹಾರ. ಅನನ್ಯ ಅಂದ್ರೆ ಒಂದು ಪರಿಹಾರ. ನೋಡಿ, ಒಂದಕ್ಕಿಂತ ಹೆಚ್ಚಿಗೆ ಇದೆ, ಇದು ಬರುದಿಲ್ಲ. ಕೇವಲ ಎರಡು ಇಲ್ಲ, ಎರಡು ಅಂದರೆ ನಾವು ನಮಗಿಲ್ಲಿ ಮೂರು ಸಿಕ್ಕಿದೆ, ಹೌದಾ? ಹಾಗಾಗಿ ನಮಗೆ ಸರಿಯಾದ ಉತ್ತರ ಅಪರಿಮಿತ ಪರಿಹಾರಗಳು ಇವೆ ಅಂತೇಳಿ ಹೇಳಬಹುದು. ಸಾಕಷ್ಟು ಪರಿಹಾರಗಳನ್ನ ಈ ಒಂದು ಸಮೀಕರಣಕ್ಕೆ ಬರೆಯಬಹುದು. ಇನ್ನು ಏಕೆ ಅಂತ ಕೇಳಿದಾಗ ನೋಡಿ, ಇಲ್ಲಿ ಎಕ್ಸ್ ಬೆಲೆಗಳನ್ನ ಯಾವುದೇ ತುಂಬಿದ್ರು ನಮ್ಗೆ ವಾಯ್ ಬೆಲೆಗಳು ಬರ್ತಾವೆ. ವಾಯ್ ಬೆಲೆಯನ್ನ ತುಂಬಿದ್ರೆ ಎಕ್ಸ್ ಬೆಲೆಗಳು ತುಂಬಿದ್ರೆ. ಈಗ ನಾವು ಇಲ್ಲಿ ಏನ್ ಮಾಡಿದೇವಿ? ಎಕ್ಸ್ ಬೆಲೆಯನ್ನ ಸೊನ್ನೆ ತುಂಬಿದಾಗ ವಾಯ್ ಬೆಲೆ ಐದು, ಎಕ್ಸ್ ಬೆಲೆ ಒಂದ್ ತುಂಬಿದಾಗ ವಾಯ್ ಬೆಲೆ ಎಂಟು, ಎಕ್ಸ್ ಬೆಲೆ ಎರಡನ್ನ ತುಂಬಿದಾಗ ವಾಯ್ ಬೆಲೆ ಹನ್ನೊಂದು ಬಂತು. ಅದೇ ರೀತಿಯಲ್ಲಿ ವಾಯ್ ಬೆಲೆ ಐದನ್ನು ತುಂಬಿದ್ರೆ ಎಕ್ಸ್ ಬೆಲೆ ಸೊನ್ನೆ ಬರ್ತದೆ, ವಾಯ್ ಬೆಲೆ ಎಂಟನ್ನು ತುಂಬಿದ್ರೆ ವಾಯ್ ಬೆಲೆ ಒಂದ್ ಬರ್ತದೆ, ವಾಯ್ is equal to ಹನ್ನೊಂದು ತುಂಬಿದ್ರೆ ಎಕ್ಸ್ is equal to ಎರಡು. ಹೀಗೆ ಆ ಉತ್ತರಗಳು ಪರಿಹಾರಗಳು ನಮಗೆ ಸಿಗುತ್ತವೆ. ಅದಕ್ಕಾಗಿ ಈ ಪ್ರಶ್ನೆಯ ಉತ್ತರ ಏನಾಗಿದೆ? ಅಪರಿಮಿತ ಪರಿಹಾರಗಳಿವೆ ಅಂತೇಳಿ ಉತ್ತರ ಸಿಗ್ತಾ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.